ಬೈ
ಅಲ್ಲೇ ಅವ್ನ್ ಜಾರಿ ಇರೋದು ಪಾಪ.
ಬೇರೆ ಎಲ್ಲಾದ್ರೂ ಸ್ವಲ್ಪ ರೆಸ್ಟ್ ಆರ್ಮರ್ಸ್ ಇಲ್ಲಲ್ಲ, ಸಸ್ಪೆನ್ಷನ್ ಲೀಕ್ ಆಗ್ತಿರೋದು. ಹಿಂದೆಗಡೆ ಒಂದು ಕ್ಯಾಬಿನ್ ಥರ ಇದೆಯಲ್ಲ, ಅದೇ ಚೈನಾ ಬಾರ್ಡರ್. ಅವರು ಚೈನಾದವ್ರು ಇದ್ರು. ತುಂಬ ಸಲ ಬಂದು ಬಂದು ನಮ್ಮ ಫೋಟೋಗಳನ್ನ ತೊಗೊಂಡು ಹೋಗ್ತಾಯಿದ್ರು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಗುಡ್ ಮಾರ್ನಿಂಗ್. ಸೊ ತವಾಂಗಿಂದ ರಾತ್ರಿ ಎಲ್ಲ ಬಂದಿದ್ದೆ, ಮಲ್ಕೊಂಡು ಈಗ ಮಾಮೂಲಿ ಇವಾಗ ತವಾಂಗಿಂದ ಒಂದು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದೀವಿ, bumla pass ಅಂತ. ಸೊ ಅಂದರೆ ಆಲ್ಟಿಟ್ಯೂಡ್ ಇರೋ ಪ್ಲೇಸು, ಹದಿನಾಲ್ಕು ಸಾವಿರ ಚೇಂಜು. ದೇವರಣೆಗೂ ಇಷ್ಟು ಬಿಸಿಲಿದೆ, ಎಷ್ಟು ಕೊರಿತಾ ಇದೆ ಅಂದರೆ ಬಾಡಿ ಆಗಲಿ ನಮ್ಮ ಕೈ ಆಗಲಿ. ಮೈನಸ್ ಫೋರ್ ಡಿಗ್ರಿ ಇತ್ತು ರಾತ್ರಿ, ಇವಾಗ ಟೂ ನೋ ಫೋರ್ ಏನೋ ಇದೆ ಇರಬೇಕು. ದೇವರಣೆಗೂ ಸಖತ್ತು ಫ್ರೀಜು, ಎಂಥ ವಿಂಟರ್ಗೆ ಹೆಂಗಿರಬೇಕು ಹಂಗಿದೆ. ತುಂಬ ಮಾಮೂಲಿ ರೋಡೆಲ್ಲ ಹಂಗೆ ಇದೆ. ಹಂಗೆ ಮ್ಯಾನೇಜ್ ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಓಡಿಸ್ತಾ ಇದೀವಿ. ಬೊಮ್ಲಾ ಮೂವತ್ತೈದು ತವಾಂಗಿಂದ ಬೊಮ್ಲಾ ಹೋಗ್ತಾಯಿದ್ದೀವಿ. ಸೊ ಬೊಮ್ಲಾ ಹೋಗ್ಬೇಕು ಅಂದರೂ ಅಷ್ಟೇ ಸರ್ಟಿಫಿಕೇಟ್ ತೊಗೋಬೇಕು, ಪರ್ಮಿಷನು ಪರ್ಮಿಟು ಪರ್ಮಿಟ್ ತೊಗೊಂಡು ಹೋಗ್ಬೇಕಾಗತ್ತೆ. ಸೊ ಪೆಟ್ರೋಲ್ ಹಾಕ್ಸೋಣ. ಪೆಟ್ರೋಲೆಲ್ಲ ಹಾಕ್ಸ್ಕೊಂಡು, ಪೆಟ್ರೋಲ್ ತೊಂಬತ್ತೆರಡು ರೂಪಾಯಿ, ಸೂಪರ್, ತುಂಬ ಒಳ್ಳೆ ಕಡಿಮೆ ಇದೆ. ಸೊ ಇನ್ನೊಂದು ಏನು ಅಂದರೆ, ಈ ತವಾಂಗಲ್ಲಿ ತವಾಂಗಾಗಲಿ ಅರುಣಾಚಲ ಪ್ರದೇಶದಲ್ಲಾಗಲಿ ಇದು ಒಂಥರ ಅನ್ಎಕ್ಸ್ಪ್ಲೋರ್ ಪ್ಲೇಸ್ ಥರ. ಅಂದರೆ ಅಂದರೆ ಜಾಸ್ತಿ ಜನ ಮಾಡಲ್ಲ ಇಲ್ಲಿ. ಬೈಕರ್ಸ್ ಆಗಲಿ ಕಡಿಮೆ, ಟೂರಿಸ್ಟ್ ಆಗಲಿ ಕಡಿಮೆ, ತುಂಬ ಕಡಿಮೆ. ಅಕ್ಕಪಕ್ಕದ ಊರವ್ರು ಬರ್ಬೋದು ಅಷ್ಟೇ. ಸೊ ನಮ್ಮ ಕಡೆ ಸೌತಿಂದ ತುಂಬ ಜನ ರೇರ್ ಮಾಡೋದು ಇದನ್ನು. ಸೊ ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ, ಬಟ್ ಒಳ್ಳೊಳ್ಳೆ ಪ್ಲೇಸಸ್ ಇದೆ. ಸೇಮೆ ಲಡಾಖ್ ಥರನೇ ಮೌಂಟೇನ್ಸ್ ಇದೆ, ಗ್ರೀನ್ರಿನೂ ಇದೆ. ಲಡಾಖಲ್ಲಿ ಬರೀ ನಿಮಗೆ ಮೌಂಟೇನ್ಸ್ ಇತ್ತು ಅಂದರೆ ಇಲ್ಲಿ greenery with mountains, altitude ಇದೆ, ಸ್ನೋಫಾಲ್ಸ್ ಇದೆ. ಒಂಥರ ಡಿಫ್ರೆಂಟು ಎಕ್ಸ್ಪ್ಲೋರು ಮತ್ತು ಕಲ್ಚರೇ ಡಿಫ್ರೆಂಟು. ಸೊ ಎಲ್ಲ ಚೈನಾಗೆ ಬ ಹತ್ರ ಇರೋದ್ರಿಂದ ಸ್ವಲ್ಪ ಡಿಫ್ರೆಂಟು ರೀಜನ್ ಅಂತಲೇ ಹೇಳ್ಬೋದು. ಸೊ ನಾವು ಇಷ್ಟು ದಿವಸ ಮಾಡಿದ್ದಂಥ ಒಂದು ಎಕ್ಸ್ಪ್ಲೋರ್ಗಳಲ್ಲಿ ಇದೊಂದು different place, north east side, ಅಂದರೆ ಸೆವೆನ್ ಸಿಸ್ಟರ್ಸು. ಡೇ ಏಯ್ಟ್ ಇವತ್ತು, ಡೇ ಏಯ್ಟಾ? ಹ್ಞೂ, ಒಂದನೇ ತಾರೀಕು ಲೆಕ್ಕ ಹಾಕಿದ್ರೆ ಡೇ ಏಯ್ಟು. ಅಂದರೆ ನಾವು ಫಸ್ಟ್ ಡೇ ಫ್ಲೈಟಲ್ಲಿ ಬಂದಿದ್ದು ಲೆಕ್ಕ ಹಾಕಿಲ್ಲ. ಸೊ ಡೇ ಏಯ್ಟು ಬಾಯ್ಸ್ ಎಲ್ಲ ರೆಡಿ ಇದ್ದೀವಿ ಎಕ್ಸ್ಪ್ಲೋರ್ ಮಾಡೋಕ್ಕೆ. Bumla pass ಸ್ನೋಫಾಲ್ ಇತ್ತು ಅಂದರೆ ಅಲ್ಲೂ ಬ್ಲ್ಯಾಕ್ ಐಸ್ ಇತ್ತು ಅಂದರೆ ಸೇಮೆ ಬೀಳೋದು ಗೀಳೋದೆಲ್ಲ ಇದ್ದೇ ಇರುತ್ತೆ. ನೋಡೋಣ ಏನಾಗುತ್ತೆ.
ಲೆಫ್ಟ್ ಸೈಡಲ್ಲಿ ಫುಲ್ಲು ತವಾಂಗ್ ಸಿಟಿ ಕಾಣಿಸ್ತಾ ಇದೆ, ಟೌನ್. ನಾವು ಅಲ್ಲಿದ್ದೇವರು, ಇವಾಗ ಇಲ್ಲಿ ಬಂದಿದ್ದೀವಿ. Full top. ಚಳಿ ಮಾತ್ರ ಕಡಿಮೆ ಆಗೋದೇ ಇಲ್ಲ, ಎಂಥ ಬಿಸಿಲಾದರೂ ಬರಲಿ. ಅಯ್ಯಪ್ಪ, ಖಾಲಿ ಖಾಲಿ. ಮೋಸ್ಟ್ ಇಲ್ಲಿ ಪಾಸ್ ಎಲ್ಲ ತೋರಿಸ್ಬೇಕು. ನಾವೇನು ತೊಗೊಂಡಿದ್ದೀವಲ್ಲ ಪರ್ಮಿಟು, ಅವೆಲ್ಲ ತೋರಿಸ್ಬೇಕು. ಶಿವಾಜಿ ನೋಡಿ ಇಲ್ಲೂ ಹಾಕೋರು,
Maratha ground
So there is a check post where we have to show our passes.
ಬರಿಬೇಕಿಲ್ಲಿ.
And we should also do the
ಎಲ್ಲ ಫುಲ್ಲು ಮಿಲ್ ಮಿಲ್ಟ್ರಿ ಕಂಟ್ರೋಲ್ ಇರುತ್ತೆ.
ಚಾರ್ಜರ್
ಬೈ, ಅದು
ಏನೋ ಬಿತ್ತು. ಸೊ ನೋಡಿ, ಪರ್ಮಿಟ್ ನೀವು ಇಲ್ಲಿ ತೊಗೊಂಡಿದ್ರೆ ಇಲ್ದಾರೆ ಚೆಕ್ ಮಾಡೇ ಮಾಡ್ತಾರೆ. ಪರ್ಮಿಟ್ ಇಲ್ಲದೆ ಬರೋಕ್ಕೆ ಆಗೋದೇ ಇಲ್ಲ. ನೋಡಿ, ಬೋರ್ಡರ್ ಆರ್ಗನೈಸೇಷನ್ ಅವರು ಬ್ರೋ ಅವರು ಒಳ್ಳೆ ಕೋಟ್ಸ್ ಹಾಕಿದ್ದಾರೆ. Sometimes the best therapy is long drive and good music. Super, ಕರೆಕ್ಟಾಗಿದೆ.
ತಗೊಳ್ಳಿ ಬೈ ಅದು.
ಯಾವ್ದನ್ನ?
ಹಂಗೆ ಹಂಗೆ
ಎಲ್ಲಿ? Bumla bumla pass.
ಹಾಂ, ಈ ಕಡೆ ಅಂತ, ರೈಟ್ ಅಂತ,
ಹಿಂಗೆ ಹಿಂಗೆ ಅಂತ ಬೈ, ಹಿಂಗೆ ಅಂತ ರೈಟ್.
ರೈಟ್ ರೈಟ್ ಅಂತ.
ರೈಟೇ ಹೋಗ್ಬೇಕು.
ಬನ್ನಿ ಬೈ. ಇಲ್ಲ, ಆರ್ಮಿ ಅವರು ಹೇಳಿದ್ರು. ಆರ್ಮಿ ಅವರು.
ಇಲ್ಲಿ ಜೀಪಲ್ಲಿ ಕೂತವ್ರೆ. Bumla Sangsar lake
ಹದಿಮೂರು
twelve point six.
ಬುಮ್ಲಾನ?
ಹ್ಞೂ
ಓ, ರಿವರ್ಸ್ ಗೇರ್ ಹಾಕ್ಬಿಡ್ಬೇಕು ಅವ್ನ ಗಾಡಿ ಬಂದು.
ಏನು ಅಂದರೆ ಇಲ್ಲೆಲ್ಲ ಲೇಕ್ ಎಲ್ಲ ಐಸ್ ಆಗ್ಬಿಟ್ಟಿರುತ್ತೆ, ಸಖತ್ತಾಗಿದೆ. ಗ್ಲೇಷಿಯರ್ ಕಾಣಿಸ್ತಾ ಇದೆ ನಮಗೆ. Is black ice.
ಅಂತೂ ಹಾಫ್ ಕಿಲೋಮೀಟರ್ಸ್ ಇದೆ bumla pass. ಎಷ್ಟು ಪಾಸ್ಗಳು ಮಾಡಿದ್ವಿ ನನ್ನ ಜೀವನದಲ್ಲಿ ಕೌಂಟ್ ಮಾಡಿದ್ರೆ ಒಂದು ಒಂದು ಹದಿನೈದು ಇಪ್ಪತ್ತು ಪಾಸ್ ಆಗಿದೆ. ಓ ಏನು ಆಗಲೇ ಬೈಕರ್ಸ್ ಬೇಜಾನ್ ಜನ ಬಂದವರು. I love Bumla Bumla pass. O gate ಹಾಕ್ಬಿಟ್ಟವ್ರೆ. Side ಬಿಡಿ, ಸೈಡ್ ಬಿಡಿ, ಕಾರು ಹೋಗೋಕೆ. ಸ್ವಲ್ಪ ಮೋಸ್ಟ್ಲಿ ಗೇಟ್ ಹಾಕಿದ್ರೆ ಮುಂದೆ ಬಿಡಲ್ಲ ಅನ್ಸುತ್ತೆ, ಏನೋ ಅಂತ ಅರ್ಥ ಆಗ್ತಿಲ್ಲ. ಇದ್ರಿಂದ ಮುಂದೆನೇ ಇರೋ ಚೈನಾ. bumla pass reach ಆಗಿದ್ದೀವಿ. ಗಾಡಿಗಳೆಲ್ಲ ಪಾರ್ಕ್ ಮಾಡ್ಕೊಂಡಿದ್ದೀವಿ ಇಲ್ಲಿ. ಈಗ ಅಲ್ಲಿ ಬಿಡಲ್ಲ, ಗೇಟ್ ಹಾಕ್ಬಿಟ್ಟಿದ್ದಾರೆ. ಸೊ ಇನ್ನು ನೆಕ್ಸ್ಟು ಇಲ್ಲಿಂದ ಒಂದು ನಲ್ವತ್ತೈದು ಕಿಲೋಮೀಟ್ರ್ ಚೈನಾ ಅಂತೆ. ಸೊ ಬಿಡಲ್ಲ. ಎಷ್ಟು ಚಳಿ ಇದೆ ಅಂದರೆ ಕೈ ಇಲ್ಲ, ಏನೇ ಅಂತ ಆಗ್ತಾಯಿಲ್ಲ, ಅಷ್ಟು ಚಳಿ ಇದೆ. ಸೊ ಒಳಗಡೆ ಇಲ್ಲಿ ಒಳಗಡೆ ಯಾವುದೂ ರೆಕಾರ್ಡ್ ಮಾಡೋಕ್ಕೆ ಬಿಡಲಿಲ್ಲ. ಸೊ ನಾವು ಏನು ನಿಂತಿದ್ವಲ್ಲ, ಒಂದು ಫೋಟೋ ತೋರಿಸ್ತಾ ಇದ್ದೀನಿ ನೋಡಿ. ಆದರ್ಶ್ ಫೋಟೋ ತೋರಿಸು, ಒಂಚೂರು ಫೋಟೋ ತೋರಿಸೋದು ಫ್ರೇಮ್ ನೋಡಿ.
ಫೋಟೋ ಹಿಡ್ಕೊಡ್ತೀನಿ.
ಇಲ್ಲ ಇಲ್ಲ ಫೋಟೋ ತೋರಿಸಿದ್ರು, ಹಿಂಗೆ ಹಿಂಗೆ ನೀಟಾಗಿ ತೋರಿಸಿ. ಸೊ ನೋಡಿ ನಿಂತಿದ್ದೀವಲ್ಲ, ಇದ್ರ ಹಿಂದೆನೇ ಅಲ್ಲೊಂದು ಶೆಟ್ ಹಿಂದೆಗಡೆ ಒಂದು ಕ್ಯಾಬಿನ್ ಥರ ಇದೆಯಲ್ಲ, ಅದೇ ಚೈನಾ ಬಾರ್ಡರು. ಅವರು ಚೈನಾದವ್ರು ಇದ್ದರು. ತುಂಬ ಸಲ ಬಂದು ಬಂದು ನಮ್ಮ ಫೋಟೋಗಳನ್ನ ತೊಗೊಂಡು ಹೋಗ್ತಾಯಿದ್ರು. ಒಂದು ಐದು ಸಲ ಬಂದು ತೊಗೊಂಡೋದ್ರು. ಮತ್ತು L O C line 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 ಹತ್ರ ನಾವು ನಿಂತ್ಕೊಂಡಿದ್ದು. ಸಖತ್ತಾಗಿತ್ತು, ಏನೋ ಒಂಥರ ಮೀರ. ಚೈನಾದವ್ರನ್ನ ಹತ್ರದಿಂದ ಜಸ್ಟು ಬರೀ ಒಂದು ಇಪ್ಪತ್ತು ಫೀಟಲ್ಲಿ ನೋಡಿದ್ದೀವಿ ಚೈನಾದವ್ರನ್ನ, ಟ್ವೆಂಟಿ ಫೀಟಲ್ಲೇ ನೋಡಿದ್ದೀನಿ. ಬಂದು ಬಂದು ಫೋಟೋ ತೊಗೊಂಡು ಹೋಗ್ತಾನೆ ಇದ್ರು. ಸೊ ಮತ್ತು ಅಲ್ಲಿ ವರ್ಷ ತಿಂಗಳಿಗೆ ತಿಂಗಳಲ್ಲಿ ಐ ನಾಲ್ಕು ಐದು ಸಲ ನಮ್ಮ ಇಂಡಿಯಾದವರು ಮೀಟಿಂಗ್ ಮಾಡ್ತಾರಂತೆ ಚೈನಾದವ್ರ ಜೊತೆ. ನಾಲ್ಕು ಸಲ ಅವ್ರು ಮಾಡ್ತಾರಂತೆ. ಟೋಟಲ್ ಒಂಬತ್ತು ಸಲ ಮೀಟಿಂಗ್ ಮಾಡ್ತಾರಂತೆ. ಸೊ ಅದೇನು ಆ ಕಡೆ ಬೆಟ್ಟಗಳೆಲ್ಲ ಕಾಣಿಸೋದಲ್ಲ ಚೈನಾದವರು. ಇಲ್ಲೆಲ್ಲ ಮೇಲ್ಗಡೆ ಬಂಕರ್ಸ್ ಇದೆ, ನಮ್ಮವರೆಲ್ಲ ಇದ್ದಾರೆ ಅಲ್ಲಿ ಮೇಲ್ಗಡೆ ಇಂಡಿಯಾದವರು. ಏನೋ ಒಂಥರ ಡಿಫ್ರೆಂಟ್ ಪ್ಲೇಸು, ಸಖತ್ತಾಗಿತ್ತು ನೋಡಿ. ಇಷ್ಟತ್ರದಿಂದ ಫಿಫ್ಟೀನ್ ತೌಸಂಡ್ ಟೂ ಹಂಡ್ರೆಡ್ ಫೀಟಲ್ಲಿ ಇದ್ದೀವಿ. ಅಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಒಂಥರ ಬೋರ್ಡ್ ಥರ, ಅದೇ ನಮ್ಮ ಲಾಸ್ಟ್ ಇಂಡಿಯಾ ಬಾರ್ಡ್ರು. ಅದ್ರ ಹಿಂದೆನೇ ಅವ್ರು ಚೈನಾದವರು ಇದ್ದಾರೆ. ಕ್ಯಾಬಿನಲ್ಲಿ ಕೂತಿದ್ರು, ಬಂದು ಬಂದು ಫೋಟೋ ತೊಗೊಂಡ್ರು. ಚೈನಾದವ್ರನ್ನ ರಿಯಲಾಗಿ ನೋಡಿದೆ. ನಿಮಿಷ ಬಾಲ್ ಮಾಡ್ತೀನಿ. ಓಕೆ, ಅಯ್ಯೋ ಏನಾಯ್ತು ಬೈ?
ಏ ಏನಾಯ್ತು
ಏನಾಯ್ತು
ಬೈ?
ಅಲ್ಲ?
ಏಯ್ ಇವನು ಟರ್ನ್ ಆಗ್ಬಿಟ್ಟ,
ಯಾರು
ಆದರ್ಶ್ ಟರ್ನ್ ಆಗ್ಬಿಟ್ಟ. ಹ್ಯಾಂಡ್ಲಾ
ನೋಡು, ಬೇರೆ ಎಲ್ಲಾದ್ರೂ ಬೇರೆ ಎಲ್ಲಾದ್ರೂ ನಿಧಾನ ಬಾ, ಈ ಕಡೆ ಹೋಗು.
ಬ್ಲ್ಯಾಕ್ ಐಸ್ ಫುಲ್ಲು. ಯಾರು ಬಿದ್ದೈತು ಮಾಡಿ
ಈ ಕಡೆ ನಡಿ. ಆಲ್ಮೋಸ್ಟ್ ಇಲ್ಲ.
ಸ್ವಲ್ಪ ರೆಸ್ಟು. ಆರ್ಮರ್ಸ್ ಇಲ್ಲಲ್ಲ? ಹ್ಞೂ ಆರ್ಮರ್ಸ್ ಇಲ್ಲ ಪಾ.
ಇವ್ರು
ಬೇಕಾ?
ಏ ಗಾಡಿ ಏನಾಗಿಲ್ಲ.
ನೋಡೋಕೆ ಅಷ್ಟೇ ಇದು. ನಿಮ್ಗೆ ಇಲ್ಲಿ ಕಾಣಿಸುತ್ತಲ್ಲ, ಬರೀ ಏನಪ್ಪ ಏನೂ ಇಲ್ಲ ಅನಿಸುತ್ತೆ. ಎಷ್ಟು ಬ್ಲ್ಯಾಕ್ ಐಸ್ ಅಂದರೆ ಸ್ಕಿಡ್ ಆಗಿ ಆದರ್ಶ ಹಿಂಗೆ ಬರ್ತಾರೋ ಹಿಂಗೆ ತಿರ್ಗ್ಬಿಟ್ಟಿದ್ದ ಅವನೇ, ಅವನು ಬೀಳ್ಬೇಕಿತ್ತು.
ಇದು ಕಟ್ಟಾಗಿದೆ,
ಯಪ್ಪ ಸ್ಲೈಡರ್ ಕಟ್ಟಾಗಿದೆ, ಸ್ಲೈಡರು.
ಇಲ್ಲ ಇಲ್ಲ, ನಾನು
ಸ್ಲೈಡರ್ ಕಟ್ಟಾಗಿದೆ.
ಹಾಂ ಇಲ್ಲ ನೋಡಿ.
ಸ್ಲೈಡರು
ಓಹೋ ನೋಡಿ
ಬ್ಯಾಕ್ ಐಸಲ್ಲಿ ಫುಲ್ ಇದೇ ಕಟ್ಟಾಗಿದೆ,
ಹೋಯ್ತು.
ನಾನು ಕಂಟ್ರೋಲ್ ಮಾಡ್ಬಿಟ್ಟು ಆ ಕಡೆ ಹೋಗ್.
ಬೇರೆ ಏನಾಗಿಲ್ಲ. ಸಸ್ಪೆನ್ಷನ್ ಇಂದ ಬೈ.
ಸಸ್ಪೆನ್ಷನ್ ಲೀಕ್ ಆಗ್ತಿರೋದು ಅದೇ. ನೀನು ಹೇಳಿ ನೋಡಿ ಇಲ್ಲಿ ಆಕ್ಷನ್ ಆಗ್ತಿದೆ ಅಂದಲು
ನಾನು ಹೇಳಿಲ್ವಾ ಆಕ್ಷನ್ ಆಗ್ತಿಲ್ಲ ಅಂತ?
ಸಸ್ಪೆನ್ಷನ್
ಜಾಸ್ತಿ ಆಗುತ್ತೆ ಸಸ್ಪೆನ್ಷನ್ ಹೋದ್ರೆ.
ಆಗ್ತಾನೆ ಇಲ್ಲ, ಆಗ್ಲೇ ಇಲ್ಲ ಅಂದ್ರೆ ಎಲ್ಲ
ಏ ಲೀಕ್ ಆಗ್ತಾನೆ ಇತ್ತು ಇಲ್ಲಿ ನೋಡಿ ಇಲ್ಲಿ.
ಆಗ್ತಾನೆ ಇದೆ ಬ್ರೋ.
ತೊಟ್ಟಿಗ್ತಾನೆ ಇದೆ, ತೊಟ್ಟಿಗ್ತಾನೆ ಇದೆ.
ಏನು ಮಾಡಕ್ಕಾಗಲ್ಲ ಇವಾಗ.
ಮೇಲೆ ಮೇಲೆ ಕೆಳಗಡೆ ಅಲ್ಲಾಡುತ್ತೆ, ಬ್ಯಾಕ್ ಪೇನ್ ಜಾಸ್ತಿ ಆಗುತ್ತೆ.
ಅದೇನು ಮಾಡೋಕ್ಕಾಗಲ್ಲ, ಆಕ್ಷನ್ ಆಗಿ ಜಾಸ್ತಿ ಆಕ್ಷನ್ ಆಗ್ತಾ ಇರ್ತದೆ.
ಹ್ಞೂ ಮೇ ಅವತ್ತು ಇದು ಎಕ್ಸ್ಪಲ್ಸ್ ಆಗ್ತೈತೆ ನೋಡು, ಜಿಂಕೆ ಕುಣ್ದಂಗೆ.
ನೋಡ್ದಲ್ಲ, ಫುಲ್ ಹೋದ್ಮೇಲೆ ಆಕ್ಷನ್ ಜಾಸ್ತಿ ಆಗುತ್ತೆ
ಹ್ಞೂ
ಸಸ್ಪೆನ್ಷನ್ ಹೋಯ್ತು ಅಷ್ಟೇ.
ಅಷ್ಟೇ ಅದು ಸಸ್ಪೆನ್ಷನ್.
ಓಕೆ,
ಹೆಂಗೋ ಇಷ್ಟು ಬೇಗ
ಲಗೇಜು.
ಎಷ್ಟು ಲಗೇಜು ನಿಮ್ದು? ರ್ಯಾಲಿ ತಾನೇ, ಆ್ಯಕ್ಷನ್ ಜಾಸ್ತಿ.
ನಂದು ರ್ಯಾಲಿನೇ.
ರ್ಯಾಲಿ ಸಸ್ಪೆನ್ಷನ್ ಆ್ಯಕ್ಷನ್ ಜಾಸ್ತಿ ಆಗುತ್ತೆ.
ಏಯ್ ನಂದು ಇಪ್ಪತ್ತ್ಮೂರು ಸಾವಿರ ಹೊಡಿಸ್ತೀನಿ ಬೈ.
ಅದೇ ಏನೋ
ಓ ಮೈ ಗಾಡ್, ಒಂದೇ ಜಾಗದಲ್ಲಿ ಎರಡು ದುರಂತ. ಇಲ್ಲಿ ನಿಲ್ಸಿದ್ಮೇಲೆ ಗೊತ್ತಾಯ್ತಾ ಗಾಡಿ ಅಂತ. ಹಾ ಟಿಕೆಟ್ ಒಳಗಡೆ
ಅಲ್ಲಾಕ್ಬೇಕಂತ ಅಲ್ಲಾಕಿ ಏನೇನೋ ಮಾಡು ಅಂಬರ.
ಇಲ್ಲೇ ಇದೆ ಬೈ.
ಬ್ಲ್ಯಾಕ್ ಐಸ್ ಕಟ್ಟಿಂಗಲ್ಲಿ ನೋಡು.
ಯಾಕೆ
ಹ್ಞೂ ಗುರು, ಇಲ್ಲಿ ಇಲ್ಲಿ ಇಲ್ಲಿ
ಕರ್ಕೊಂಡು ಹೋಗ್ತೇನೆ. ಇಲ್ಲೇ ಕಾಣಿಸ್ತೈತಲ್ಲ
ಫುಲ್ ಫುಲ್ ಫ್ರೋಸನ್ ಆಗ್ಬಿಟ್ಟಿದೆ. ಕೆಳಗಡೆ ಊರೇ ಐತೆ
ನೋಡಪ್ಪ ಹಂಗಂದ್ರೆ.
ಡ್ರೋನ್ ಹಾಕಿ ಹೋಗ್ಲಿ.
ಬೈ. ಮಿಳ್
ತಗೊಳ್ಳಿ ಬೇಕಾದ್ರೆ.
ಬೈ ಆರ್ಮಿ ಬೇಸು ಬೈ.
ಬೈ ಆರ್ಮಿ ಇದೆ ಕೆಳಗಡೆ, ಏನು ಹೇಳ್ತಿದ್ದೀರಾ?
ಎಲ್ಲಿದೆ?
ಕೆಳಗಡೆ
ಅಲ್ಲಿ ಕೆಳಗಡೆ ನೋಡಿ.
ಓ ಫಕ್, ಹಾಗಾದ್ರೆ ಬಿಡಿ.
ಕೆಳಗಡೆನು ಫುಲ್ ಬ್ಲ್ಯಾಕು.
ಮೆಸೇಜ್ ಕೊಟ್ಟರೆ ಸಿ ಕೆ ಮೆಸೇಜ್ ಕೊಟ್ಟರೆ ಸಿ ಕೆ ಗಾಡಿ ಹೆಂಗಿದ್ರು ಅಲ್ಲೇ ಐತೆ, ಹಂಗೆ ತಕೊಂಡ್ಬಿಡ್ತಾರೆ. ಏನು ಟರ್ನ್ ಮಾಡ್ಲಾ?
ಹಾ
ಹ್ಞೂ, ಬನ್ನಿ ವಾಪಸ್ಸು.
ನಾನು ಟರ್ನ್ ಮಾಡೋಕೆ ಯಾರೋ ಯಾರೋ ಬರಬೇಕು.
ಆಗಲ್ಲ. ನಾನೇ ಯಾರು ಫೋನ್ ಮಾಡ್ತಾ ಇದೀವಿ, ಮಾಡಕ್ ಯಾರು ಬರ್ಬೇಕಲ್ಲ, ಕರ್ಕೊಂಡ್ ಬರ್ಬೇಕು ಅಂತಿಲ್ಲ.
ಲೋ ಬರ್ರೋ, ಇಲ್ಲಿ ನೋಡಿಲ್ಲಿ
ಯಾರು ಬರ್ತಾರೋ?
ಏನು
ಒಂಚೂರು ಒಬ್ರು ಬರ್ರೋ. ನನ್ನ ಜಾಸ್ತಿ
ಏನ್ ನೋಡೋದು ಬೇಡ.
ಏನೇ
ನನ್ನ ಜಾಸ್ತಿ ದೂರ ಹೋಗಿಲ್ಲ.
ಬರ್ತಾ ಬರ್ತಾ ಇದೆ, ನಂಗೆ ಗಾಡಿ ಟರ್ನ್ ಮಾಡಿ ಬಂದು.
ನನ್ನ ಕೂರ್ಸ್ಕೊಂಡು ಹೋಗ್ತೇ ಹೋಯ್ತಾ? ಬರ್ತೀನಿ, ಇಲ್ಲಾಂದ್ರೆ ಬರಲ್ಲ.
ಬೇಡ, ಬಂದೇ ಬಿಡು, ನಾನೇ ಟರ್ನ್ ಮಾಡಿದೆ.
ಮತ್ತೆ ಎಲ್ಲಾ ಕರ್ವಲ್ಲೂ ಬ್ಲ್ಯಾಕ್ ಐಸು ಬೈ.
ಆಮೇಲೆ ಹತ್ತಕ್ಕೆ ಇಲ್ಲ, ಟೈಮ್ ವೇಸ್ಟ್
ಅದಾದ್ಮೇಲೆ
ಹೆವಿ ಬ್ಲ್ಯಾಕ್ ಐಸ್ ಪಕ್ಕ ಆಗುತ್ತೆ, ಫುಲ್ ಡೌನು, ಇನ್ನೂ ಬ್ಲ್ಯಾಕ್ ಐಸ್ ಐತೆ.
ಆಗ್ಬಿಡುತ್ತೆ.
ಬೇಡ ನೋಡಿ, ಏನಂತ ಹೇಳಿದ್ರೆ ಇಲ್ಲಿ ಬಿಸಿಲೇ ಬೀಳಲ್ಲ.
ಅಲ್ಲಿಂದ ಲೇಕ್ ಕಾಣಿಸ್ತಿದೆ, ನೀವಿರೋ ಜಾಗದಿಂದ ಕಾಣಿಸ್ತಿದ್ಯಾ?
ನಾನು ಇರೋದಾಗ ನೀಟಾಗಿ ಕಾಣಿಸ್ತೈತೆ, ಫುಲ್ ಕ್ಲಿಯರ್.
ಒಬ್ಬ ಅಲ್ಲೇ ಅಲ್ಲಿ ಇಲ್ಲೇ ನಿಂತ್ಬಿಡಿ.
ಹಾಂ, ಅಲ್ಲೇ ಇದ್ದೀರ ನೋಡ್ರಿ ನೀವು, ನಾನು ಇಲ್ಲಿದ್ದೀನ.
ಅಲ್ಲಿ ಬ್ಲ್ಯಾಕ್ ಐಸು.
ಅದನ್ನೇ ಸೇಮ್ ಹೆಂಗೇನೆ ಹಿಂಗೆ ಇತ್ತು. ಆಹಾ,
ಆ ಮಾಧುರಿ ದೀಕ್ಷಿತ್ ಇಲ್ಲಿಗೆ ಬರ್ಬೇಕಾಯ್ತಾ
ಮಾಧುರಿ ದೀಕ್ಷಿತ್ ಬಂದು ಇಲ್ಲಿ ಯಾಕೆ ಇವಳು ಬಂದ್ಲು ಅಂತ ಗೊತ್ತಾಗ್ತಿಲ್ಲ. ಅವಳೇನೋ ಕಾರಲ್ಲಿ ಬಂದಿರ್ತಾಳೆ. ಇಲ್ಲಿ ನೋಡಿ ಇಲ್ಲಿ
ಬೈ? ಅಲ್ಲೂ ಬ್ಲ್ಯಾಕ್ ಐಸು ಬೈ. ಈ ಕರ್ವ್ ಆಗಿದ ತಕ್ಷಣ ಈಗ ಈ ಕರ್ವು, ಈ ಕರ್ವ್ ಆಗಿದ ತಕ್ಷಣ ಆ ಕರ್ವು, ಅಲ್ಲೂ ಬ್ಲ್ಯಾಕ್ ಐಸು, ಇದೇ ತರ.
ಗುರು ಎಷ್ಟು ಕರ್ವ್ ಇದೆ, ಎಷ್ಟು ಎಷ್ಟು ಕರ್ವ್ ಇದೆ ಗೊತ್ತಾ? ಅದಿರೋದು ಅಲ್ಲಿ.
ಬಟ್ ನಾನಾಗಿದ್ರೆ ಹೋಗ್ಬಿಡ್ತಾ ಇದ್ದೆ, ತಲೆನೇ ಕೆಟ್ಕೊತಾ ಇದ್ದೀನಿ.
ಗಿರಿ ಅದೇ ಗಿರಿ ಯಾಕೆ ವಾಪಸ್
ನಾನು ನೀವು ಹೋಗಿಲ್ಲ ಅಂತ ಬಂದೆ, ನಾನೇ ತಾನೇ ಮುಂದೆ ಇದ್ದಿದ್ದು ಅಲ್ಲ ಗುರು, ಅಲ್ಲಿಂದ ವಾಪಸ್ ಬಂದಿದ್ದು.
ನಾನಿದ್ರೆ
ಇವೆಲ್ಲ ಬುಕಾಳಿಗಳು.
ಎಲ್ಲಾರು ಕರ್ಕೊಂಡು ಹೋಯ್ತಾ ಇದ್ದೆ.
ಸರಿ ಆಯಿತು ಬಾ ಹಂಗಾರೆ, ಓಡಿಸು, ಇಸ್ಕೊಂಡು
ಯಾರ್ದು
ಇಸ್ಕೋ, ಯಾರು ಯಾರು ಇಸ್ಕೊ, ಓಡಿಸು ಓಡಿಸು.
ಯಾರ್ದು ಬೇಕಾದ್ರೂ
ಹಾಂ ಹಾಂ ಮಿಲ್ಟ್ರಿಯವರು ಮಿಲ್ಟ್ರಿಯವ್ರು ನೋಡಿ ಆಟ ಆಡ್ತಾರೆ ವಾಲಿಬಾಲು ಫ್ರೀಯಲ್ಲಿ, ಇನ್ನೇನು ಮಾಡ್ತಾರೆ ಪಾಪ, ಅವ್ರಿಗೂ ಬೋರ್ ಆಗುತ್ತೆ. ಜಾಲಿಗೆ ಆಟ ಆಡ್ತಾವ್ರೆ ಜಾಲಿ.
ಚೆಕ್ ಮಾಡ್ಕೊಂಡ್ ಬರ್ತಾ ಇದಾರೆ ನೋಡಿ ಇವ್ರ ತರ.
ಹ್ಞೂ ವಾಕಿಂಗ್ ಮಾಡ್ತಾ ಇರ್ತಾರೆ ಸುಮ್ಮನೆ ಅಲ್ಲಿಂದ ಅಲ್ಲಿಗೆ ಇನ್ನೊಂದು.
एमसी लेके एमसी ले।
M C L
हाँ
wait wait sir, wait wait,
M C ಇಲ್ಲ ಬ್ರೋ.
ಗಾಡಿ ಕೆಟ್ಟೋಗಿದೆ. ಎಮ್ ಸಿ ಎಲ್ ನೈ, ಏಕ್ ಮಿನಿಟ್ my friend ಆತ.
हाँ, कहाँ केरला से आए?
ಕರ್ನಾಟಕ,
कर्नाटका में कहाँ पे?
ಬ್ಯಾಂಗ್ಳೂರು ಬೆಂಗಳೂರು.
हाँ, बैंगलोर। चलो यार, welcome. इतने दूर घूमने आए, हम लोग पैसा कमाने आए, आप लोग पैसा उड़ा रहे हो।
है
ಕೇಳು. ಹಲೋ,
ಹಾ.
ಎಮ್ ಸಿಲಿ ಇದೆಯಾ?
ಎಮ್ ಸಿ ಇದೆಯಾ?
मैं महाराष्ट्र।
ಎಮ್ ಸಿಲಿ ಇದೆಯಾ?
एमसील है किसी के पास?
ಬೈ ಉಧರ್ ಯಾವ ಯಾವ ಬ್ಯಾಗು
ಇಲ್ವಾ?
ಇಲ್ಲಿ ನೋಡ್ತೀನಿ ರೀ.
ಸೈಡ್ ಮೇಲೆ ಗಾಡಿ ಮೇಲೆ ಚೆಕ್ ಕರ್ದೆ ಸರ್.
हाँ चेक करो।
ಏನೋ ಆಗಿದೆ.
ಹಾ.
देखता है.
ಓ, ಪಂದ್ರ ಪಂದ್ರ ಕರ್ನಾಟಕ.
कहाँ के संगेश्वर गए थे? माधुरी झील।
हाँ।
अभी कहाँ बुमला गए?
ಬೊಮ್ಲ.
सुबह।
और ये झील देख लो, ये भी बढ़िया है, अजगर झील बोलते हैं इसको, इसके साइड में।
हाँ तवांग में।
ಏನಾಗಿದೆ?
ಏನಾಗಿದೆ ಎಲ್ಲ ಹೊಡೆದೋಗಿರ್ಬೇಕು, ಎಮ್ ಸಿ ಕೇಳ್ತವ್ರೆ.
ಹ್ಞೂ.
ಮೋಸ್ಟ್ಲಿ ಒಡ್ಕೊಂಡಿರೋದ್ ಕೆಳಗೆ ಕಲ್ಲು, ಆ ಫ್ಯೂಲ್ ಟ್ಯಾಂಕ್ ಇದೆ.
ಹಾಂ, ಫ್ಯೂಲ್ ಟ್ಯಾಂಕ್ ಫ್ಯೂಲ್ ಟ್ಯಾಂಕ್ ಎಲ್ಲಿದೆ ಬೈ?
ಅವ್ರು ಇದಕ್ಕೆ ಎಮ್ ಸಿ ಕೇಳ್ತಾರಲ್ಲ ಬೈ.
ಹ್ಞೂ.
ಏನೋ ಪೈಪ್ ಅಥವಾ ಏನೋ ಹೊಡೆದಿರ್ಬೇಕು ಕಲ್ಲು.
ಕಿತ್ತೆ.
अरे चाम्स लेदर, वाह देखो।
होगा एक। हाँ।
बस।
मिल गया।
ಹ್ಞೂ, ಸಿಕ್ತು.
लेकिन देखिए वो होना चाहिए ना।
दोनों है।
हाँ दोनों है।
दोनों रहते हैं।
नया नया। नहीं नहीं मैं रखता हूँ।
बांधू।
ಚಳಿಗೆ ಪಾಪ ನೋಡಿ ಎಷ್ಟು ಕಷ್ಟ.
किसी को हेल्प होना चाहिए। सभी रख सभी गाड़ी में रख देंगे टूल्स एक तो- हाँ?
और यहाँ कोई दुकान नहीं है, डायरेक्ट तवांग ही।
हाँ
ತಗೊಂಡು ಇದ್ರಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ.
चाय पानी पिलाएं? चाय पानी।
नहीं नहीं हो गया, सब हो गया।
चाय पानी
नहीं नहीं हो गई।
नीचे पीका है।
सब हो गया।
अरे पास में रहते हैं इधर पास में।
नहीं भैया, अभी अभी सांगसर में ब्रो कैफे।
खाना वाना सब खा के।
चलो okay.
Thank you sir, Jai Hind.
Thank you so much.
Jai Hind.
Welcome भाई।
Thank you thank you.
ಏನೋ ಪ್ರಾಬ್ಲಮ್ ಆಗಿದೆ, ಎಲ್ಲೋ ಡೀಸೆಲ್ ಲೀಕ್ ಆಗ್ತಾ ಇರಬೇಕು. ಪಾಪ ನಾವು ದುಡ್ಡು ಬೇಕಾ ಅಂತಾರೆ ಎಮ್ ಸಿಲ್ಗೋಸ್ಕರ. ನಾವು ಅವ್ರ ಹತ್ರ ದುಡ್ಡು ಇಸ್ಕೊಂಡ್ರೆ ನಮಗೆ ಮರ್ಯಾದೆ ಇರುತ್ತಾ? ಅವ್ರು ನಮ್ಮ ದೇಶಕ್ಕೋಸ್ಕರ ನಮಗೋಸ್ಕರ ಕಾಯ್ ಕಾಪಾಡ್ತವ್ರೆ ಪಾಪ. ಅವ್ರ ಕ ಅವರು ಅವರು ಹ್ಞೂ ಅವ್ರ ಸಂಕೋ ಅವ್ರು ಏನೋ ಅವ್ರ ಸಂಕೋಚದಲ್ಲಿ ಕೇಳಿದ್ರು, ಬಟ್ ಆದರೆ ಇನ್ನು ನಾವು ಅವ್ರಿಗೆ ಇದು ಮಾಡಬೇಕು.
ನಮಗೊಂದು
ಓಕೆ.
Back to C K vehicle ಹತ್ರ. ಹ್ಞೂ, ಹೆವಿ ಚಳಿ ಗುರು.
ಇಲ್ಲ ಇಲ್ಲ, ಬೆಳಿಗ್ಗೆನೂ ಇತ್ತು.
ಬೆಳಗ್ಗೆ ಇತ್ತು.
ಇತ್ತು, ಬೆಳಗ್ಗೆ ಇತ್ತು.
ರೈಟು ಲೆಫ್ಟು ಎಲ್ಲ ಫುಲ್ಲು ಸ್ನೋಫಾಲು. ಎಲ್ಲ ರಾತ್ರಿ ಹೊತ್ತು ಬರುತ್ತೆ ಸ್ನೋಫಾಲು, ಬೆಳಗ್ಗೆ ಹೊತ್ತು ಇಲ್ಲ ರಾತ್ರಿ ಹೊತ್ತು, ಮಧ್ಯಾಹ್ನ ಹೊತ್ತು ಏನಿರಲ್ಲ.
ಯಪ್ಪ.
Welcome ಇಲ್ಲಿಂದ ಹೊರಗಡೆ ಹೋಗೋರ. Lorry lorry
Lorry lorry lorry lorry lorry ಎಲ್ಲ ಲೆಫ್ಟ್.
ಯಪ್ಪ,
Beautiful sunset bro.
Sunset, mind blowing sunset, ಖತರ್ನಾಕ್ sunset. ಆದರೆ ಏನು ಚಳಿ ಮಾತ್ರ ಅದು ಅದಕ್ಕೂ ಮೀರಿಸಿ ಕೊಡೋವಂಥ ಸನ್ಸೆ ಖತರ್ನಾಕ್ ಆಟ.
ಐತೆ.
ಇನ್ನು ಒನ್ ಅವರ್ ಇದೆ, ನಡೀರಪ್ಪ ಬೇಗ.
ಅಯ್ಯಪ್ಪ, ಬುದ್ಧನ ಸ್ಟ್ಯಾಚು ನೋಡಿ ಏನು ಸಖತ್ತಾಗಿದೆ ತವಾಂಗಲ್. One of the famous attraction place Tawang.
Oh Buddha statue.
Beautiful. ಏನು ಹ್ಮ್. ಹೆಂಗಿದೆ ನೋಡಿ ಬುದ್ಧ ಸ್ಟ್ಯಾಚು. ಪೀಸ್.